ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Radha Paramesh. Welcome back to my channel. ಇದು ಭಾನುವಾರದ ಬ್ಲಾಗ್ ಆಗಿರುತ್ತೆ. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಸೊ ಸಾರಿ. ಆ್ಯಂಡ್ ಬೆಳಗ್ಗೆನೇ ಕ್ವಿಕ್ಕಾಗಿ ರೆಡಿಯಾಗಿ ನಾವು ಮುತ್ತತ್ತಿಗೆ ಹೋಗ್ತಾ ಇದ್ದೀವಿ. ದೇವ್ರು ಮಾಡ್ತಿದ್ದಾರೆ ಇವತ್ತು ಅಲ್ಲಿ. ಮಧ್ಯದಲ್ಲೇ ನನ್ನ ತಮ್ಮ ಮತ್ತು ನಮ್ಮ ಅಜ್ಜಿ ಕೂಡ ನಮ್ಮ ಜೊತೆ ಜಾಯ್ನ್ ಆದರು. ಒಂದು ಟಿಫನ್ ಮಾಡಿ ಹೊರಡೋಣ ಅಂದ್ಕೊಂಡು ಹೋಟೆಲಿಗೆ ಬಂದಿದ್ದೀವಿ. ಆ್ಯಂಡ್ ನಾವೆಲ್ಲರೂ ಟಿಫನ್ ತೊಗೊಂಡ್ವಿ. ಆ್ಯಂಡ್ ಅವನಿಗಿನ್ನ ಬಂದಿಲ್ಲ, ಅವ್ನು ದೋಸೆ ಆರ್ಡ್ರ್ ಮಾಡಿದ್ದಾನೆ.
ಹ್ಮ್ ನೋಡಿ ಇವಾಗ ಬಂತು ದೋಸೆ ಒಂದು.
ಟಿಫನ್ ಮುಗಿಸಿ ನಾವು ಹೊರಟ್ವಿ. ದಾರಿ ಮಧ್ಯ ಎಲ್ಲೂ ಬೇಜಾರಾಗಿಲ್ಲ, ಯಾಕಂದರೆ ಅವ್ನು ತುಂಬ ರೇಗಿಸ್ತಾ ಇದ್ದ, ತುಂಬ ಎಂಜಾಯ್ ಮಾಡ್ತಾ ಇದ್ದ. ಆ್ಯಂಡ್ ನಾವು ಸಾತ್ನೂರಿಂದ ಲೆಫ್ಟಿಗೆ ತೊಗೊಂಡು ಫಾರೆಸ್ಟ್ ರೋಡಿಂದ ಹೋಗ್ಬೇಕು ಅಂದ್ಕೊಂಡ್ವಿ. ಆ್ಯಂಡ್ ಈ ರೋಡಲ್ಲಿ ಯಾರಾದರೂ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ, ಫ್ಯಾಮಿಲಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಅವಾಯ್ಡ್ ಮಾಡಿ. ಯಾಕೆ ಅಂತ ಮುಂದೆ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಗೊತ್ತಿಲ್ಲದೆ ನಾವು ಬಂದ್ಬಿಟ್ವಿ. ಲಾಸ್ಟ್ ಟೈಮ್ ಚೆನ್ನಾಗಿತ್ತು, ಈ ಟೈಮ್ ನಿಜವಾಗ್ಲೂ ಚೆನ್ನಾಗಿಲ್ಲ ರೋಡು.
ಹಾಯ್ ಫ್ರೆಂಡ್ಸ್, ನಾವು ಮುತ್ತತ್ತಿ ರೋಡ್ ಚೆನ್ನಾಗಿದೆ ಅಂತ ಬಂದು ದಬಾಕೊಳ್ಳೋ ರೈತಿಗೆ ಬಂದಿದ್ದೀವಿ. ರೋಡ್ ನೋಡಿದ್ರೆ ಹಸಿ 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 ಇಲ್ಲಿ ಅಂತ ಮಾಡ್ಬಿಡ್ತಾರೆ.
ಏ ಫಾರಿನ್ ಹೈವೇ ಕಣ ಇದೆ,
ಬಾರಿ ನೈವೆ ಅಂತೆ ಫ್ರೆಂಡ್ಸ್. ನೀನು ಉಂಟಾ?
ಫಾರಿನ್ ಫಾರಿನ್ ಹೈವೇ ಈ ತರ ಎಲ್ಲ.
ಯಾಕೆ ನಾನು ಈ ರೋಡ್ನ ಅವಾಯ್ಡ್ ಮಾಡಿ ಅಂತ ಹೇಳಿದೆ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ಆ್ಯಂಡ್ ನೋಡ್ತಿದ್ದೀರಲ್ಲ, ಈ ಜಲ್ಲಿನ ಅವ್ರು ಸಮ ಮಾಡಿಲ್ಲ. ನಮ್ಗೆ ಅವರು ಹೋಗಬೇಡಿ ಅಂತ ಅಷ್ಟೇ ಇನ್ಫಾರ್ಮ್ ಮಾಡಿದ್ದು, ಈ ಥರ ಇದೆ ಅಂತ ಹೇಳಿಲ್ಲ. ಆ್ಯಂಡ್ ಆನೆಲ್ಲಿ ಅದ್ದಿ ನೋಡಿ, ಈಗೆಲ್ಲೋ ಫ್ರೆಶ್ಶಾಗಿ ಹಾಕಿರೋ ಥರ ಇತ್ತು. ಎಲ್ಲಿ ಬರುತ್ತೋ ಅಂತಲೂ ಕೂಡ ಟೆನ್ಷನ್ ಆಗುತ್ತೆ, ಯಾಕಂದರೆ ತುಂಬ ಗಾಡಿಗಳು ಓಡಾಡ್ತಿಲ್ಲ ಅಲ್ಲಿ. ಸೊ ನಮ್ಮಿಂದೆ ಒಂದು ಮೂರು ನಾಲ್ಕು ಗಾಡಿ ಬಂದು ಅವ್ರು ವಾಪಸ್ ರಿಟರ್ನ್ ಹೊಟ್ಟೋದ್ರು. ಸ್ವಲ್ಪ ದೂರದವರೆಗೂ ನಮಗೆ ಯಾವ ಗಾಡಿ ಕೂಡ ಕಾಣಲಿಲ್ಲ. ಸೊ ಸ್ವಲ್ಪ ಟೆನ್ಷನ್ನು ಇತ್ತು, ಆ್ಯಂಡ್ ಹೆಂಗೆ ಹೋಗ್ತೀವಿ ಇಲ್ಲಿ ಅಂತ ಭಯನೂ ಇತ್ತು. ಆ್ಯಂಡ್ ನೋಡ್ತಿದ್ದೀರಲ್ಲ, ಸಖತ್ ಕಷ್ಟ ಆಗ್ತಿದೆ ಗಾಡಿ ಕೂಡ ಓಡಿಸೋದಕ್ಕೆ. ಇದೆ ಅಂತಲ್ಲ, ದೊಡ್ಡ ದೊಡ್ಡ ಗಾಡಿಗಳಿಗೂ ಕೂಡ ತುಂಬ ಕಷ್ಟ ಆಗ್ತಾ ಇತ್ತು ಇಲ್ಲಿ ಓಡಿಸೋದಕ್ಕೆ.
ಪಾಪ ಹಳ್ಳಿ ಜನಕ್ಕೆ ಏನು
ಆ್ಯಂಡ್ ನನ್ನ ತಮ್ಮ ಅಂತೂ ಎಲ್ಲೂ ಬೋರ್ ಆಗೋದು ಬಿಟ್ಟಿಲ್ಲ, ಅವ್ನು ತುಂಬ ಎಂಜಾಯ್ ಮಾಡ್ತಿದ್ದ. ಆ್ಯಂಡ್ ನಾವು ಕೂಡ ತುಂಬ ಎಂಜಾಯ್ ಮಾಡ್ತಿದ್ವಿ ಅವನ ಮಾತು ಕೇಳಿ.
Chemical road, I love you.
ಏ ಇದನ್ನ ಇದ್ ಮಾಡೋನೆ, ಫ್ಲಾಟ್ ಮಾಡೋನೆ.
ರಾಜು, ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಹೇಳ್ತೀನಿ ಫ್ರೆಂಡ್ಸ್, ಈ ತರ ಎಲ್ಲ ಬರಕ್ ಹೋಗ್ಬೇಡಿ ಟೂ ವೀಲರ್ ಅಲ್ಲಿ. ದಬಾಕೊಂಡ್ರೆ ನಿಮಗೆ ಬರ್ತಾನೆ ಹೊರತು ನಮ್ ಪ್ರಾಣ ಉಳ್ಸಕ್ಕಂತೂ ಬರಲ್ಲ.
ಈ ಕ್ಲಿಪ್ ಆಗಿದ ತಕ್ಷಣವೇ ನಾನು
ಯೋಚನೆ ಮಾಡಿ ಜೀವ ಉಳಿಸ್ಕೊಳ್ಳಿ.
ರಾಜು, ಇಲ್ಲಿ ನೋಡು,
ಟರ್ನಿಂಗ್ ಇತ್ತು ಮತ್ತು ಅಲ್ಲಿ ಡೌನ್ ಇದ್ದಿದ್ರಿಂದ ನಾನು ಅವರು ಇಬ್ಬರೂ ಬಿದ್ವಿ ಗಾಡಿಯಲ್ಲಿ. ಆ್ಯಂಡ್ ನನಗೆ ಕೈಯೆಲ್ಲ ತರ್ಸ್ತು.
ಮತ್ತೆ ಸ್ಟಾರ್ಟ್ ಆಯ್ತು.
ಆ್ಯಂಡ್ ಹಿಂದೆ ಕೈ ಹಿಂದೆ ಎಲ್ಬೋ ಹತ್ರ ಏಟು ಬಿತ್ತು, ಕೈ ಕೊಟ್ಬಿಟ್ಟೆ ನಾನು. ಸೊ ಅವ್ರಿಗೇನು ಏಟಾಯ್ತು ಅಂತ ಅವ್ರು ಹೇಳಲಿಲ್ಲ, ಎಲ್ಲರೂ ಗಾಬರಿಯಾಗಿ ಹೋಗಿದ್ರು. ಬಟ್ ಆದರೂ ಅವ್ನು ನನ್ನನ್ನು ರೇಗ್ಸೋದು ಬಿಟ್ಟಿಲ್ಲ. ನೋಡಿ, ನನಗಂತೂ ಕೈ ಹೆವಿ ನೋಗ್ತಾ ಇದೆ, ಅವ್ನ ಮಾತು ಕೇಳಿಸ್ಕೊಳ್ಳಿ.
ಒಂದ್ ನಾಲ್ಕು ಸಾವಿರ ದುಡ್ಡು ಸಿಕ್ಕಿದೆ. ಫುಲ್ ಹ್ಯಾಪಿ, ಜಾಲಿ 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 ಜಾಲಿ.
ಪಾಪಿ ನನ್ ಮಗನೇ.
ಜಾತ್ರೆ ಚಂದ, ಮುತ್ತತ್ತಿ ಕಾಡ್ ಚಂದ, ಮುತ್ತಪ್ಪನ ಜಾತ್ರೆ ಚಂದ, ಉಕ್ಕುಕ್ಕಿ ಹರಿವ ಹೊಳೆ ಚಂದ, ಉಕ್ಕುಕ್ಕಿ ಹರಿವ ಹೊಳೆ ಚಂದ, ಮುತ್ತಪ್ಪ ನಿನ್ನ ನೆಲೆ ಚಂದ, ಮುತ್ತಪ್ಪ ನಿನ್ನ ನೆಲೆ ಚಂದ.
ಫೈನಲಿ ಮುತ್ತತ್ತಿ ಬಂತು. ಆ್ಯಂಡ್ ಲಾಸ್ಟ್ ಟೈಮ್ ಬಂದಾಗ ನೀರು ಸ್ವಲ್ಪ ಕಮ್ಮಿ ಇತ್ತು, ಈ ಟೈಮ್ ತುಂಬ ಚೆನ್ನಾಗಿದೆ ಅನಿಸ್ತು. ಆ್ಯಂಡ್ ಟೈಮಿಗೂ ಕೂಡ ರೀಚ್ ಆದ್ವಿ. ಆದರೆ ನನಗೆ ತುಂಬ ಕೈ ನೋವು ಇದ್ದಿದ್ದರಿಂದ ಕೆಲವೊಂದು ಶಾರ್ಟ್ಸ್ನ ನಾನು ತೆಗಿಯೋಕ್ಕಾಗಲಿಲ್ಲ. ಆ್ಯಂಡ್ ನನಗೆ ಮೂಡೇ ಹೊಟ್ಟೋಯ್ತು ಫುಲ್ಲು, ತುಂಬ ಕೈ ನೋವ್ತಾಯಿತ್ತು. ಸೊ ಅಲ್ಲಿಂದ ಹೋಗಿದ ತಕ್ಷಣ ನೋಡೋಣ ಮನೆಗೆ ಹೋಗಿ ಅಂಥೇಳಿ ಆಗಿದ್ದಷ್ಟೇ ನಾನು ವ್ಲಾಗ್ನ ಶೂಟ್ ಮಾಡೋಕ್ಕಾಯಿತು. ಆ್ಯಂಡ್ ಅಲ್ಲಿ ಹೋಗ್ತಿದ್ದಂಗೆ ದೇವ್ರ ದರ್ಶನ ಆಯಿತು. ಫುಲ್ಲು ಜನ ಇದ್ದಾರೆ, ಸಂಡೇ ಇದ್ದಿದ್ದರಿಂದ ತುಂಬ ಜನ ರಶ್.
ಹೇ ರಂಗು ರಂಗಾದ ಮುಖದ ರಂಗು ರಂಗಿನ ರಾಮ ಭಕುತ, ರಂಗು ರಂಗಾದ ಮುಖದ ರಂಗು ರಂಗಿನ ರಾಮ ಭಕುತ, ರಾಮನಾಮ ಹಾಡುತ್ತಿರುವನೇ ಮುತ್ತೆತ್ತರಾಯ.
ಮಧ್ಯಾಹ್ನ ಆಗಿದ್ದರಿಂದ ತುಂಬ ಬಿಸಿಲು ಕೂಡ ಇತ್ತು. ಆ್ಯಂಡ್ ಅಲ್ಲಿ ನೆಟ್ವರ್ಕು ಕೂಡ ಇಲ್ಲ. ಆ್ಯಂಡ್ ನಾನು ಮುತ್ತತ್ತಿಗೆ ಕೆಲವೊಂದು ವಿಷಯನ ತಿಳ್ಕೋಬೇಕು, ತಿಳಿಸ್ಬೇಕು ಅಂತ ಬಂದಿದ್ದೆ. ಒನ್ ಡೇ ಟ್ರಿಪ್ ಥರ ಚೆನ್ನಾಗಿರುತ್ತೆ ಮುತ್ತತ್ತಿ ಅಂದ್ಕೊಂಡು, ಬಟ್ ಅಲ್ಲಿ ದಾರಿಲಿ ಹಂಗಾಗಿದ್ರಿಂದ ಸೊ ಏನೂ ಮಾಡೋಕ್ಕಾಗಲಿಲ್ಲ. ದಯವಿಟ್ಟು ಆ ರೋಡ್ನ ಅವಾಯ್ಡ್ ಮಾಡಿ. ಫ್ಯಾ ನನ್ನ ಪುಣ್ಯ ಏನಂದರೆ ಮಕ್ಕಳುಗಳನ್ನ ನಾನು ಬೇರೆ ಗಾಡೀಲಿ ಕಳಿಸಿದ್ದೆ. ಸೊ ನಾನು ಮತ್ತು ಅವರು ಇಬ್ಬರೇ ಇದ್ದಿದ್ದು ಗಾಡಿಯಲ್ಲಿ. ಬೀಳೋದಕ್ಕಿಂತ ಏಟಾಗೋದಕ್ಕಿಂತ ಹೆಚ್ಚಾಗಿ ನಾವಿಬ್ಬರು ಕೆಳಗಡೆ ಬಿದ್ದೋಗ್ತಿದ್ವಿ. ಅದು ಇಳ್ಜಾರಿತ್ತು, ಪ್ರಪಾತ ಇತ್ತು. ಸೊ ಅಲ್ಲಿ ನಾವು ಬಿದ್ದೋಗ್ಬಿಡ್ತಾ ಇದ್ವಿ. ನನ್ನ ಅದೃಷ್ಟ ಚೆನ್ನಾಗಿತ್ತು ಇವತ್ತು, ಇಷ್ಟರಲ್ಲೇ ಮುಗೀತು ಅಂದ್ಕೊಂಡು ನಾವು ಬಂದ್ವಿ. ಏನು ಫಂಕ್ಷನ್ ಆಗಿತ್ತು ಅದ್ರ ಬಗ್ಗೆ ನಾನು ಯಾವ ವಿಡಿಯೋನೂ ತೊಗೊಳ್ಳಿಲ್ಲ, ಕೈ ತುಂಬ ನೋವಿದ್ದಿದ್ರಿಂದ. ಬೇಗ ಮುಗಿಸಿ ನಾವು ಹೊರಡಬೇಕಾಗಿತ್ತು, ಹಾಸ್ಪಿಟ್ಲಿಗೆ ಹೋಗೋಣ ಅಂದ್ಕೊಂಡಿದ್ವಿ, ಬೇಗ ತೋರಿಸ್ಬೇಕು ಅಂತ. ಸೊ ನಾವು ಹೊರಟುಬಿಟ್ಟೆ. ದಾರಿ ಮಧ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ, ನಾನೀಗ ಹಲಗೂರು ಕಡೆಯಿಂದ ಹೊರಡೋಣ ಅಂತೇಳಿ ಹೊರಡ್ತಿದ್ದೀವಿ. ಮಾ ದಾರಿ ಮಧ್ಯದ ರೋಡ್ ಸೈಡಲ್ಲೇ ನಿಂತಿದೆ ಪ್ರಾಣಿಗಳು, ಜಿಂಕೆ ಇರ್ಬೋದು, ಸಾರ್ಗ, ಇನ್ನೂ ಕೆಲವೊಂದು ಪ್ರಾಣಿಗಳು ಇತ್ತು. ನೋಡಿ ಅದು ಎಷ್ಟು ಆರಾಮಾಗಿ ಸ್ವತಂತ್ರವಾಗಿ ಓಡಾಡೋದನ್ನ ನೋಡಿ ತುಂಬ ಖುಷಿ ನನಗಂತೂ. ಸಾರ್ಗ ನೋಡಿ ಇಲ್ಲಿದೆ, ತುಂಬ ಹತ್ತಿರದಲ್ಲಿ ಸಣ್ಣ ಸಣ್ಣ ಮರಿಗಳ ಜೊತೆ ಕೂಡ ಇತ್ತು ಅದು. ಇನ್ನೆಲ್ಲ ನೋಡಿ ನನಗಂತೂ ಖುಷಿ ಆಯಿತು. ಆ್ಯಂಡ್ ಬಿದ್ದಿದ್ದಕ್ಕೆ ತುಂಬ ನೋವು ಕೂಡ ಆಯಿತು. ಇದು ಒನ್ ಡೇ ವ್ಲಾಗ್ ಆಗಿರುತ್ತೆ ಮುತ್ತತ್ತಿಯಲ್ಲಿ. ನಾನು ನಿಮ್ಮ Radha Paramesh. Thank you for watching. Next ವ್ಲಾಗಲ್ಲಿ ಸಿಗೋಣ.